ಏನೇನ್ ಬರ್ಕೊಡಲ್ರಿ ಆಯ್ತು ಓದ್ಲಿಲ್ಲ ಆಯ್ತು ಓದ್ ಪೂರ್ಣ ಓದ್ಲಿಲ್ಲ ಅಂತ ಇಟ್ಕೊಳ ಆದ್ರೆ ಅವರು ನ್ಯಾಷನಲ್ ಅಂತಮ್ನ ಏನು ರಾಷ್ಟ್ರಗೀತೆ ಇದೆ ಅದನ್ನ ಮುಗಿಸಿ ಹೊರಗಡೆ ಹೋಗ್ಬೇಕಾಯ್ತು ಆ ತಪ್ಪನ್ನ ಮೊದಲು ಈ ಸಮಯದಲ್ಲಿ ಚರ್ಚೆ ರಾಷ್ಟ್ರ ಧ್ವಜಕ್ಕೆ ರಾಷ್ಟ್ರ ಗೀತೆಗೆ ಔಮರ್ಯಾದೆ ಮಾಡ್ತಕ್ಕಂಥದ್ದು ಮಹಾ ದೊಡ್ಡ ಅಪರಾಧ ಇದು ಚರ್ಚೆ ಆಗ್ಬೇಕು ಈ ಸದನದಲ್ಲಿ ಈಗ ಇವರು ಈ ಯಾರೋ ಗೊತ್ತಿಲ್ಲದಲೆ ಏನು ರಾಜ್ಪಾಲ್ ಹಂಗ ಓದ್ತಾರೋ ಓದ್ದಲೆ ಅಂತ ಹೇಳಿ ಎರಡ್ ಮೂರ್ ಜನ ಗೊತ್ತಿಲ್ಲದಲೆ ಏನೋ ಮಾಡಿರ್ಬೋದು ಅದೇನೋ ಮಹಾ ದೊಡ್ಡ ಅಪರಾಧ ಅದು ಅಂತ ಹೇಳಿ ಏನ್ ದೊಡ್ಡ ಇದ್ ಮಾಡ್ತಾ ಇದ್ರಲ್ಲ ನೀವು ಸಂಗೀತಿಗೆ ಈ ದೇಶದ ಪ್ರಧಾನ ಮಂತ್ರಿ ಮಾಡ್ಲಿ ಈ ದೇಶದ ರಾಷ್ಟ್ರಪತಿ ಮಾಡ್ಲಿ ರಾಷ್ಟ್ರಗೀತೆಗೆ ಅವಮರ್ಯಾದೆ ಮಾಡಂಗಿಲ್ಲ ಇದ್ದು ನಿತ್ತು ರಾಷ್ಟ್ರಗೀತೆಯನ್ನು ಆಡಿಸಿ ಆಚೆಗಳಿಗೆ ತೆರಳಬೇಕಾಯ್ತು ರಾಷ್ಟ್ರಪತಿ ನಾವ್ ಹೇಳುದ ಯಾತಾಕಿಲ್ಲ ಆಯ್ತು ಕಾರಣ ಎಲ್ಲಾ ಹೌದು ರಾಹರೆ ನಾವ್ ಬಾಳ ಗೌರವ ಕೊಡ್ತೀವಿ ಬಾಳವಾಗಿ ನಡ್ಕತ್ತೀವಿ ಶಿರೋಲಿ ನಾವ್ ಎಂಬ ಶಿವಲಿಂಗ ವಿರುದ್ಧ ನಡಿತಕ್ಕಂತ ಅವ್ರಲ್ಲಾ ಈಗ ಆಗಿರೋ ಇನ್ ರಾಷ್ಟ್ರಗೀತೆಗ ಆಗಿರತಕ್ಕಂಥ ಔಮರ್ಯಾದೆಗೆ ಅವಮಾನಕ್ಕೆ ಏನ್ ಶಿಕ್ಷೆ ಅಂತಕ್ಕಂಥದ್ದನ್ನ ಮೊದಲು ತೀರ್ಮಾನ ಈ ಕೋರ್ಟ್ ಸುಪ್ರೀಂಕೋರ್ಟ್ ಆಗಿದೆ